ಪ್ರಭು ಕೆಂಪೇಗೌಡರಿಗೆ ಕೇಳಿಸ್ಲೇ ಇಲ್ಲ ಯಾರಿಗೂ. ಗೌಡರಿಗೆ, ಬೆಂಗಳೂರಿನ ನಿರ್ಮಿಸಿದ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರ ಜಯಂತ್ಯುತ್ಸವದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ನನ್ನ ನಮನಗಳನ್ನ ಸಲ್ಲಿಸ್ತೇನೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ನಾಗರಿಕ ಬಂಧುಗಳೇ, ವಿಶೇಷವಾಗಿ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೆಮ್ಮೆ ಪಡೆಯುವ ಪಡೆಯುವ ಮಾಹಿತಿಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿರುವ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾವೆಲ್ಲರೂ ಕೂಡ ಬಹಳ ಸಂಭ್ರಮದಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ ಇಡೀ ಬೆಂಗಳೂರಿನಲ್ಲಿ. ಇಲ್ಲಿ ಕೂತಿರೋರು ಒಬ್ಬೊಬ್ಬರೂ ಕೂಡ ಕೆಂಪೇಗೌಡರ ಋಣಿಗಳು ನಾವು. ಅವರವತ್ತು ಮುಂದಾಲೋಚನೆ ಮಾಡಿ ಅವೆನ್ಯೂ ರಸ್ತೆಯ ಅಕ್ಕಿಪೇಟೆಯ ವೃತ್ತದಿಂದ ನಾಲ್ಕು ದಿಕ್ಕುಗಳಲ್ಲಿ ಎತ್ತುಗಳನ್ನ ಬಿಟ್ಟು ಅದು ಎತ್ತು ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಬೆಂಗಳೂರು ಬೆಳೆಯುತ್ತೆ ಅಂತ ಯೋಚನೆ ಮಾಡಿ ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಸರು ಪಡೆದಿರುವ ಈ ನಗರದ ನಿರ್ಮಾತೃ ಶ್ರೀ ಕೆಂಪೇಗೌಡರು. ನಾವ್ಯಾರಿವತ್ತು ಬೆಂಗಳೂರಲ್ಲಿ ವಾಸ ಮಾಡ್ತೀವಿ, ಬೆಂಗಳೂರಲ್ಲಿ ನಮ್ಮ ಶಿಕ್ಷಣ ಪಡಿತಾ ಇದ್ದೀವಿ, ಬೆಂಗಳೂರಿಂದ ನಮ್ಮ ಜೀವನ ನಡೀತಾ ಇದೆ, ಅದಕ್ಕೆಲ್ಲ ಮೂಲ ಕಾರಣ ನಾಡಪ್ರಭು ಕೆಂಪೇಗೌಡರು. ಅವರ ಋಣ ನಮ್ಮ ಮೇಲಿದೆ. ನಾವು ಮಾಡುವ ಪ್ರತಿಯೊಂದು ಕೆಲಸ ನಾಡಪ್ರಭು ಕೆಂಪೇಗೌಡರಿಗೆ ಹೆಮ್ಮೆ ತರಂತ ಕೆಲಸ ಆಗ್ಬೇಕು. ನಾವು ಮಾಡುವ ಕೆಲಸ ಬೆಂಗಳೂರಿಗೆ ಕೆಟ್ಟ ಹೆಸರು ಬರಂತ ಆಗಬಾರದು. ಇದನ್ನ ನಾವು ಯೋಚನೆ ಮಾಡಬೇಕು. ಬಿಡಿ, ಕೆಂಪೇಗೌಡರು ನಗರ ನಿರ್ಮಾಣ ಮಾಡಿದಾಗ ಬೆಂಗಳೂರು ಹತ್ರ ಯಾವುದು ನದಿ ಇರಲಿಲ್ಲ, ಇವಾಗಲೂ ಇಲ್ಲ. ಆದ್ರೆ ನಗರಕ್ಕೆ ನೀರು ಅಗತ್ಯ. ಅದಕ್ಕೆ ಸುಮಾರು ಇನ್ನೂರಷ್ಟು ಕೆರೆಗಳನ್ನ ನಿರ್ಮಾಣ ಮಾಡಿದ ಖ್ಯಾತಿ ಶ್ರೀ ಕೆಂಪೇಗೌಡರು. ಅದು ಎಂತ ಕೆರೆಗಳು? ಧರ್ಮಾಂಬುದಿ, ಕೆಂಪಾಂಬುದಿ, ಸಂಪಂಗಿ ರಾಮನಗರದ್ದು. ಆ ಎಲ್ಲಾ ಕೆರೆಗಳನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ರು ಅಂದ್ರೆ, ಒಂದು ಕೆರೆ ತುಂಬ ತಕ್ಷಣ ಇನ್ನೊಂದು ಕೆರೆ ತುಂಬಬೇಕು, ಆ ರೀತಿ ಚೈನ್ ಲಿಂಕ್ ಮಾಡಿದ್ರು.
ಮತ್ತೆ ಎಲ್ಲ ವೃತ್ತಿಗಳಿಗೋಸ್ಕರ ತಿಗಳನಪೇಟೆ, ಕುಂಬಾರಪೇಟೆ, ಮನವರ್ತಪೇಟೆ, ನಗರ್ತಪೇಟೆ, ಕಾಟನ್ ಪೇಟೆ, ಬಳೆಪೇಟೆ, ಕಬ್ಬನ್ಪೇಟೆ, ಈ ರೀತಿ ಮೂವತ್ತೆರಡು ಪೇಟೆಗಳನ್ನ ನಿರ್ಮಾಣ ಮಾಡಿದ್ದು ಶ್ರೀ ಕೆಂಪೇಗೌಡ. ನನಗನ್ಸುತ್ತೆ ಆ ಮಹಾನ್ ದಾರ್ಶನಿಕ, ಆ ಮಹಾನ್ ಆಡಳಿತಗಾರ, ಅವರ ಮುಂದಾಲೋಚನೆ ಇವತ್ತು ಆಡಳಿತ ನಡೆಸೋರಿಗೆ ಸ್ವಲ್ಪನಾದ್ರೂ ಬರಬೇಕು. ಮುಂದಿನ ಜನಾಂಗದ ಬಗ್ಗೆ ಯೋಚನೆ ಮಾಡೋ ಒಂದು ಆ ದಕ್ಷತೆ ಮತ್ತು ಕ್ಷಮತೆ ಬರಬೇಕು. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಕೆಂಪೇಗೌಡರಿಗೆ ನಮ್ಮ ಗೌರವವನ್ನು ಸಲ್ಲಿಸ್ತೀವಿ. ನಾವೆಲ್ಲ ಪ್ರತಿಜ್ಞೆ ಮಾಡಿ ನಾಡಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿರೋ ಬೆಂಗಳೂರು ಹೆಸರು ಅಜರಾಮರವಾಗಿ ಉಳಿಬೇಕು. ಬೆಂಗಳೂರನ್ನ ಎಲ್ಲರೂ ಕೂಡ ಹೆಮ್ಮೆಯಿಂದ ನೋಡ್ಬೇಕೇ ಹೊರತು ತಪ್ಪು ಕಾರಣಕ್ಕೋಸ್ಕರ ಬೆಂಗಳೂರನ್ನ ನೋಡಬಾರ್ದು. ನನಗೆ ಬಹಳ ಸಂತೋಷ, ಪೂಜ್ಯ ಸ್ವಾಮೀಜಿಗಳು ಅವರ ಇನ್ನೊಂದು ಸಂಸ್ಥೆ ಇದೆ ನೆಲಮಂಗಲದ ಹತ್ರ, ಬಹಳ ದೊಡ್ಡ ಕಾರ್ಯಕ್ರಮ ಇವತ್ತಿದೆ. ಅವರು ಹೊಸದಾಗಿ ಒಂದು ಮೆಡಿಕಲ್ ಕಾಲೇಜ್ ಶುರು ಮಾಡಿದ್ದಾರೆ. ಆ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ರಾಜಾಜಿನಗರ ಅನ್ನೋ ಒಂದು ಪ್ರೀತಿ, ನಮ್ಮ ಮೇಲೆ ಇಟ್ಟಿರುವ ಅಕ್ಕರೆಯಿಂದ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದುಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ, ನಮ್ಮನ್ನೆಲ್ಲ ಉದ್ದೇಶಿಸಿ ಕೆಲವು ಆಶೀರ್ವಚನ ಮಾತುಗಳನ್ನ ಆಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.